ದುಬಾರಿ ದುನಿಯಾ ಅಂದ್ರೆ ನೋಡ್ರಿ, ಗಂಡು ಮಕ್ಳಿಗೆ ಎಲ್ಲದೂ ಹೆಚ್ಚಿಗೆ ಮಾಡ್ಕೊಂತ ಹೊಂಟ್ರು, ಹೌದ್ರಾ?
ಹಾಂ ರೀ.
ಹೆಣ್ಮಕ್ಳು ಪುಕ್ಸಟ್ಟೆ ಹಾಸ್ಕೊಂತ ಓಡಾಡಿದ್ರು.
ಹಾಂ ರೀ.
ನಾವು ಗಂಡು ಮಕ್ಳು ರೊಕ್ಕ ಕೊಟ್ಟು ಹೆಚ್ಚಿಗೆ ಹೆಚ್ಚಿಗೆ ಎಲ್ಲರೂ ಗಂಡಿಗೆ ಅವ್ರಿಗೆ ಗೃಹಲಕ್ಷ್ಮಿದು ಕೊಡಕತ್ತಿದ್ರು.
ಹಾಂ ರೀ.
ಎಲ್ಲರಿಗೆ ಹೆಣ್ಮಕ್ಳಿಗೆ ಮಾಡ್ಕೊಂತ ಗಂಡಸು ಎಲ್ಲಿಂದ ತ ಬರ್ಬೇಕು ರೀ ತಗೊಂಡು ದುಡ್ಡು ಗಿಡ್ಡು ಅಂದ್ರೆ?
ಹಾಂ.
ಬಸ್ಸಿಗೆ ಇಷ್ಟೆಲ್ಲ ಜಾಸ್ತಿ ಮಾಡಿದ್ರೆ ಬಸ್ಸಿಗೆ ಓಡಾಡೋದು ಹೆಂಗೆ, ಮುಂದೆ ಜೀವನ ಮಾಡೋದು ಹೆಂಗೆ?
ಹಾಂ ರೀ.
ಗಂಡು ಮಕ್ಳು ತಂದಾಕಿದಾಗದಲ್ಲ ರೀ ಹೆಣ್ಮಕ್ಳು ಮನ್ಯಾಗ ತಿನ್ನೋದು. ಅದನ್ನು ಬಿಟ್ಕೊಂಡು ಗಂಡು ಮಕ್ಳಿಗೆಲ್ಲ ಹೆಚ್ಚಿಗೆ ಮಾಡ್ಕೊಂತ ಹೊಂಟ್ರೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿದು ಕೊಡ್ತಾರೆ, ಅದ್ರದ್ದು ಕೊಡ್ತಾರೆ. ಯಾಕೆ ಹೆಣ್ಮಕ್ಳಿಗೆ ಅರ್ಧ ಚಾರ್ಜ್ ಮಾಡ್ಬೇಕಾಗಿತ್ತು ಅವರು? ಹಾಂ, ಹೆಣ್ಮಕ್ಳಿಗೆ ಅರ್ಧ ಚಾರ್ಜರ ಮಾಡಿ ಇದು ಮಾಡ್ಬೇಕಾದ್ರೆ ಇದು ಗಂಡು ಮಕ್ಳಿಗೆ ಯಾಕೆ ಕಷ್ಟ ಟಿಕೆಟ್ ಹೆಚ್ಚಿಗೆ ಮಾಡಿದ್ರು? ಹ್ಞೂ ಅದರಿಂದ ನೋಡಿರಿ, ರೈತರು ರೈತ ರೈತ ಹಿಂಡ್ಕೊಂತ ಹೋಕ್ಕಾರ ಹೊರತು ಇದರಿಂದ ಏನು ಉಪಯೋಗ ಮುಟ್ಟೋದಿಲ್ಲ ಗೌರ್ಮೆಂಟ್ ಮಾಡೋದು.
ಅಲ್ಲ.
ಗೌರ್ಮೆಂಟ್ ಮಾಡೋದು ಬರೀ ಹೆಣ್ಮಕ್ಳಿಗೆಲ್ಲ ಸಹಾಯ ಮಾಡ್ಕೊಂತ ಹೊಂಟ್ರೆ ಗಂಡು ಮಕ್ಳು ತರ್ಬೇಕು ಎಲ್ಲಿ, ಅಡ್ಡಾಡ್ಬೇಕು ಎಲ್ಲಿ? ಹಾಂ, ಅವ್ರು ಏನಾರ ತಂದು ಹಾಕ್ಬೇಕು ಗಂಡು ಮಕ್ಳು ಹೌದಲ್ಲ.
ಹಾಂ ರೀ.
ಒಂದು ಕಡೆ ಬೆಣ್ಣೆ, ಒಂದು ಕಡೆ ಸುಣ್ಣ, ಆಮೇಲೆ ಎಲ್ಲದು ರೈ ಗಂಡಸ್ರು ಇವತ್ತು ಹೆದರಿ ಏನಿಲ್ಲ ತಂದು ಹೆಣ್ಮಕ್ಳಿಗೆ ಹಾಕ್ಬೇಕ್ರೆ. ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿ ಗೃಹಲಕ್ಷ್ಮಿ ಮಾಡಿ ಎಲ್ಲದು ಕೊಟ್ಕೊಂತ ಜೀವನಕ್ಕೆ ಗಂಡು ಮಕ್ಳು ಜೀವನ ಹಿಂಡ್ಕೊಂತ ಹೊಂಟ್ರೆ ರೈತ ಅನ್ನೋದು ರೈತನ ಹಿಂಡ್ಕೊಂತ ಹೋಗ್ತಾರ ಹೊರತು ಯಾವುದು ರೈತಗೇನು ಸಹಾಯ ಇಲ್ಲ ನೋಡ್ರಿ. ಇದ್ರಾಗ ಫ್ರೀ ಯೋಜನೆ ಏನು ಮಾಡಿದಾರೆ ರೀ?
ಹಾಂ.
ಏನೇನು ಮಾಡಿಲ್ಲ. ಅದು ಹೆಣ್ಮಕ್ಳಿಗೆ ಆಗಾಂತರಿಗೆ ಆಗೈತ್ರಿ.
ಹಾಂ.
ಗಂಡು ಮಕ್ಕಳು ಅಲ್ಲಿಂದ ಅಡ್ಡಾಡೋರು, ಏನರ ತರೋದು ಬರೋದು, ಮಾರಕ್ಕೆ ಹೋಗೋದು, ಏನರ ಮುಟ್ಟಕ್ಕೆ ಹೋಗೋದು, ಟೌನಿಗೆ ಹೋಗೋದು, ಏನರ ಒಂದು ತರಕ್ಕೆ ಬರಕ್ಕೆ ಹೊಂಟ್ರೆ ಎಲ್ಲದು ಬಸ್ಸಿಗೆ ಜಾಸ್ತಿ ಅಂದ್ಕೊಂಡ್ ಹೊಂಟ್ರೆ ಬಸ್ಸಿಗೆ ಎಲ್ಲದು ಬರೀ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ.
ಹ್ಞೂ.
ಯಾಕೆ ಅವ್ರಿಗೆ ಅರ್ಧ ಚಾರ್ಜ್ ಹಾಕಿ ಮಾಡ್ಬೇಕಾಯ್ತು ರೀ. ಬರ್ತಾವೆ ರೀ, ಬರೋದೇನು ಬರ್ತಾವು. ಬಸ್ ಬಂದ್ರಾದ್ರೆ ಏನು ರೀ, ಈಗ ಎಲ್ಲ ರೊಕ್ಕ ಹೆಚ್ಚಿಗೆ ಮಾಡ್ಕೊಂತ ಹೊಂಟ್ರೆ ಎಲ್ಲಿ ಯಾಕತ್ರಿ ಬರೋದು? ಬರೋದು ಕರೆಕ್ಟಾಗಿ ಬಸ್ಸಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಇಟ್ಕೊಂಡಿರ್ತಾರೆ. ಇವ್ರು ಹೆಚ್ಚಿಗೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಎಲ್ಲಿಂದ ತರ್ತಾರೆ ಹಗಲೆಲ್ಲ ದುಡ್ಡದ್ದು?
ನಿಮ್ಮ ಪ್ರಕಾರ ಮುಂದಿನ ರಾಜ್ಯ ಸರ್ಕಾರದ ನಡೆ ಯಾವ ರೀತಿ ಇರ್ಬೇಕಂತೀರಿ?
ಮುಂದಿನ ಸರ್ಕಾರ ನೋಡ್ರಿ, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲ ಸಮ ಸಮ ಮಾಡಿದ್ರೆ ಗ ಕರೆಕ್ಟ್ ನಡೀತೈತೆ ರೀ ಅದು. ಹೆಣ್ಮಕ್ಳಿಗೆ ಒಂದು, ಗಂಡು ಮಕ್ಳಿಗೆ ಒಂದು, ಅದು ಒಂದು ಇದು ಒಂದು ಅಂದ್ರೆ ಈ ಗಂಡು ಮಗನ್ರಿ ಹುಣ್ಸೆಮರಂದು ಹೋಗಿ ರೊಕ್ಕನ ಎಲ್ಲಿದ್ರು ಗಂಡು ಮಕ್ಳ ಕೈಯಾಗ ರೊಕ್ಕ ಸಿಕ್ಕರೆ ಹಿಂಗೆ ಜಾಸ್ತಿ ಮಾಡ್ಕೊಂತ ಹೊಂಟ್ರೆ ಎಲ್ಲಿ ಇದು ಇಡೋಕ್ಕಾಕತ್ರಿ ಮನುಷ್ಯ ಇದಾಕತ್ರೆ. ಮತ್ತು ಸಾಲ ಮೂಲ ರೈತ ಏನಾದರೂ ಗೊಬ್ರದ ರೇಟ್ ಜಾಸ್ತಿ ಮಾಡಿದರು, ಎಲ್ಲದೂ ರೇಟ್ ಜಾಸ್ತಿ ಮಾಡ್ಕೊಂತ ಮಾರ್ಕೆಟ್ ಎಲ್ಲೈತ್ರಿ ಅದು ಕಡಿಮೆ ಆಕ್ಯಂತ ಹೊಂಟಾವ ಈಗ ಮತ್ತೆ.
ಮಾರ್ಕೆಟ್ ಏರಿಯಾ ಜಂಪ್ ಐತಲ್ಲ. ಹ್ಞೂ ಹ್ಞೂ.
ಹಾಂ, ಈಗ ಗೋವಿನ ಜೋಳ ಕಡಿಮೆ ಆಯ್ತು, ಶೇಂಗಾ ರೇಟ್ ಕಡಿಮೆ ಆಯ್ತು, ಹತ್ತಿ ರೇಟ್ ಕಡಿಮೆ, ಹತ್ತಿ ರೇಟ್ ಅಂತೂ ಇಲ್ಲೇ ಇಲ್ಲ. ಬಿಡಿಸಿದ್ದಕ್ಕೂ ಅದು ಹತ್ತಿ ರೇಟ್ ಕೊಡೋದಕ್ಕೂ ಸಮ ಆಗೈತೆ ರೀ. ಯಾವುದರಿಂದ ರೈತನ ರೈತ ಹಿಂಡ್ಕೊಂಡು ಹೋಕ್ಕಾರ್ರಿ. ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಮಾಡಿ ಆ ಬಸ್ಸಿಗೆ ಫ್ರೀ ಮಾಡಿ ಅವ್ರು ಹೊಲ್ದಾಗ ಬದುಕು ಬಿಟ್ಟು ಎಲ್ಲ ಬಿಟ್ಟು ಬಸ್ ಅಡ್ಡಾಡ್ತಾರೆ. ಗಂಡು ಮಗ ಹೆಚ್ಚಿಗೆ ಮಾಡ್ಕ್ಯಂತ ಮಾಡ್ಕ್ಯಂತ ಹೊಂಟ್ರೆ ಗಂಡು ಮಗ ಏಟು ಸಾಲ ಮಾಡ್ತಾನೆ ರೀ. ಅವ ಹಂಗೆ ಸಾಲ ಮಾಡ್ಕ್ಯಂತ ಹೊಲ ಮಾರ್ಕ್ಯಂತ ಮನೆ ಮಾರ್ಕ್ಯಂತ ಹೋಗ್ಬೇಕಾಗತ್ತೆ ನೋಡ್ರಿ. ನಮ್ಮ ಹೆಸರು ಸುಭಾಸಪ್ಪ ಅಂತ, ನಾವು ಹಿರೇಕೆರೂರು ತಾಲೂಕು ಹಿರೇಮರಬ.
ಹಾಂ ರೀ, ಯಾವ್ರ ರೀ?
ಮಲ್ಲೇಶಪ್ಪ ರೀ. ಹ್ಞೂ
ಈಗಿನ ದುನಿಯಾ ಒಳಗೆ ಬಸ್ ರೇಟ್ ಜಾಸ್ತಿ ಮಾಡಿಬಿಟ್ರಿ, ಅದು ಹದಿನೈದು ಪರ್ಸೆಂಟ್ ಜನರಿಗೆ.
ಅನುಕೂಲ ಆಗೋದಿಲ್ಲ ರೀ ನಮ್ಗಂತೂ, ಗಂಡಸ್ರಿಗೆ ಅನುಕೂಲ ಆಗೋದಿಲ್ಲ ರೀ.
ಹೆಂಗೆ ಹೇಳ್ತೀರಿ?
ಹೆಂಗೆ ಹೇಳ್ತೀರ, ನಾವು ಬಡವ್ರು ರೀ, ಬ ಎಲ್ಲಿ ತಿನ್ಬೇಕು ರೀ? ಸರ್ಕಾರಿ ನೌಕರಿ ಇದ್ರೆ ಅವ್ರಿಗೇನೋ ಟಿ ಎ ಡಿ ಎ ಭತ್ಯೆ ಮಾಡಿ ಏರಿಸ್ತಾರೆ. ನಮ್ಮಂಥ ಮಧ್ಯಮ ವರ್ಗದವ್ರು ಏನು ತಿನ್ಬೇಕು ರೀ? ಕೂಲಿಕಾರ್ರು ಏನು ತಿನ್ಬೇಕು ರೀ? ಅದು ಅವ್ರಿಗೆ ಕೊಟ್ಟಾರೆ ರೀ. ಅವ್ರಿಗೆ ಕೊಟ್ರೆ ಏನು ನಮಗೇನು ಲಾಭ ಐತೆ ರೀ ಅದ್ರದ್ದು? ಅವ್ರಿಗೆ ಲಾಭ ರೀ.
ಗ್ಯಾರಂಟಿ ಯೋಜನೆ.
ನಮಗೇನು ಸಮಾಧಾನ ಇಲ್ಲ ರೀ ಗ್ಯಾರಂಟಿ.
ಫ್ರೀ ಈಗ ಒಮ್ಮೆಲ್ಕೆ ಹದಿನೈದು ಪರ್ಸೆಂಟ್ ಏರ್ಸೋದು ಎಷ್ಟು ಮಟ್ಟಿಗೆ ಸರಿ? ಇದು ಒಂದ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ.
ನಮ್ಗೆ ಹೌದು ರೀ, ನಮ್ಗೆ ಸರಿ ಇಲ್ಲ ರೀ ಅದು.
ಇದಕ್ಕೇನು ಹೇಳ್ತೀರಿ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ಅದನ್ನು ಇದು ಮಾಡ್ಬೇಕಂತ ಹೇಳ್ತೇವೆ ರೀ, ಕಡಿಮೆ ಮಾಡ್ಬೇಕು, ಅದನ್ನು ತೆಗಿಬೇಕಂತ ಹೇಳ್ತೇವೆ.
ಸರ್, ಆಟೋ ಚಾಲಕರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಸಿಟಿಯಲ್ಲಿ ಫ್ರೀ ಈ ಬಸ್ಸನ್ನು ಬಿಟ್ಟು ನಮಗೆಲ್ಲ ಅವರು ತುಂಬ ತೊಂದರೆ ಮಾಡ್ತಾಯಿದ್ದಾರೆ ನಮ್ಮ ಆಟೋ ಚಾಲಕರು. ಹೀಗಾಗಿ ತುಂಬ ಬೆಂದಿದ್ದಾರೆ. ಇವರಿಗಾಗಿ ನಾವು ನಿಮ್ಮ ಕಡೆ ಇಲ್ಲಿಂದ ಕೇಳ್ಕೊತಾ ಇದ್ದೀವಿ, ಇದು ಬಸ್ಸನ್ನು ಟ್ರಾಫಿಕ್ ಇಲ್ಲಿ ಲೋಕಲ್ ಸಿಟಿಯಲ್ಲಿ ಬಂದ್ ಮಾಡಬೇಕಂತ ನಾವು ದಯವಿಟ್ಟು ನಿಮ್ಮ ಕಡೆ ಮನವಿ ಮಾಡ್ತಾ ಇದ್ದೇವೆ. ಅದು ಹೀಗಾಗಿ ನಮ್ಮ ಆಟೋ ಚಾಲಕರಿಗೆ ತುಂಬ ಪೆಟ್ಟು ಬೀಳ್ತಾ ಇದೆ. ಅದಕ್ಕೆ ನಾವು ನಿಮ್ಗೆ ಏನು ಹೇಳ್ತಾ ಇರೋದು ಅಂದರೆ, ನಮಗೆ ಇಲ್ಲಿ ನಮಗೆ ಬೆನಿಫಿಟ್ ಸಿಗ್ತಾ ಇಲ್ಲ. ಯಾಕೆಂದರೆ ನಮ್ಮ ನಮ್ಮ ದುಡಿಮೆ ಇಲ್ಲ. ಏನು ಮಾಡೋದು, ಏನು ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ನಾವು ಇಲ್ಲಿ ಸಿಟಿಯಲ್ಲಿ ಬಸ್ಸನ್ನು ಫ್ರೀಯನ್ನು ಬಿಡಬಾರ್ದಂತ ನಾವು ಮನವಿ ಮಾಡ್ತಾ ಇದ್ದೇವೆ.
ಬಸ್ಸಿನ ರೇಟ್ ದುಬಾರಿ ಆಗೈತೆ.
ಬಸ್ಸಿನ ರೇಟ ದುಬಾರಿ ಆಗೈತೆ ಸರ.
ಹಾಂ ರೀ.
ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಆಗೈತಿ.
ಹ್ಞೂ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ಯಾರ, ಮತ್ತು ಹೇಗಂತೀರಿ?
ಸ್ವಲ್ಪ ಅದ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ಕೆ ಸಾರ್ವಜನಿಕ ಸ್ವಲ್ಪ ತೊಂದರೆ ಆಗೈತಿ. ಅದನ್ನು ಸ್ವಲ್ಪ ಇನ್ನೂ ರೇಟ್ ಕಡಿಮೆ ಮಾಡಂತ ಸರ್ಕಾರಕ್ಕೆ ಒತ್ತಾಯ.
ಅಲ್ರಿ ಅಜ್ಜರ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಉಚಿತ ಕೊಟ್ಟೆ ಒಮ್ಮೆಲಿಕೆ ಬೆಲೆ ಏರಿಕೆ ಮಾಡಿಬಿಟ್ರೆ ಇದಕ್ಕೇನಂತೀರಿ ಸರ್ಕಾರಕ್ಕೆ?
ಏ ಸರ್ಕಾರಕ್ಕೆ ಏನು ಅನ್ಬೇಕು ರೀ ಮತ್ತು ಸರ, ಅವರು ಮತ್ತು ಗ್ಯಾರಂಟಿಗಳು ಮಾಡ್ಯಾರಲ್ಲ, ಮತ್ತು ಗ್ಯಾರಂಟಿಗಳಿಗೆ ದುಡ್ಡು ಹೊಂದಿಸ್ಬೇಕಲ್ಲ.
ಹ್ಞೂ ಹ್ಞೂ ಹಾಂ ರೀ.
ಏನೋ ಮತ್ತು ಅದು ಗ್ಯಾರಂಟಿಗಳಿಗೆ ಹಾಕಕ್ಕೆ ಮತ್ತು ದುಡ್ಡು ಬೇಕಲ್ಲ, ಅದ್ರ ಸಂಬಂಧ ಅವ್ರು ಸ್ವಲ್ಪ ಎಲ್ಲ ಜಾಸ್ತಿ ರೇಟ್ ಮಾಡ್ಕೊಂತ ಹೊಂಟಾರೆ. ಏನು ಮಾಡೋಕ್ಕಾಗಲ್ಲ ಸರ, ಹೆಂಗೆ ಬರುತ್ತೆ ಹಂಗೆ ಹೋಗೋದಲ್ಲ. ಹಾಂ, ಈಗ ನಾವು ಹೆಚ್ಚು ಮಾಡೋಕ್ಕಾಗಂಗಿಲ್ಲ, ಕಡಿಮೆ ಮಾಡೋಕ್ಕಾಗಂಗಿಲ್ಲ. ಸರ್ಕಾರ ಹೆಂಗೆ ಹೇಳ್ತೈತೆ ಆ ಪ್ರಕಾರ ನಾವು ಮಾಡೋದು, ನೀವು ಮಾಡೋದು. ಸ್ವಂತಪ್ಪ ದೊಡ್ಡಮನಿ ಅಂತೇಳಿ,
ಹಾಂ, ಯಾವ ಊರು?
ಹಳ್ಳಿಕೆರೆ, ನ ಅಣ್ಣಿಗೇರಿ ತಾಲೂಕು ಹಳ್ಳಿಕೆರೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.